ಕುಬೇರ ಈ ಹೆಸರನ್ನು ಕೇಳಿದ ಕೂಡಲೇ ನಮಗೆ ಮೊದಲು ನೆನಪಾಗೋದೇನು ಗೊತ್ತಾ? ಸಾಕ್ಷಾತ್ ಶ್ರೀ ಮಹಾವಿಷ್ಣುವೇ ತನ್ನ ಮದುವೆಗೆ ಬೇಕಾದ ಹಣಕ್ಕಾಗಿ ಇವನ ಹತ್ತಿರ ಸಾಲ ಮಾಡಿದ್ದಾನೆ. ಹಾಗಾದರೆ ಲೋಕಗಳನ್ನೇ ಆಳುವ ಆ ನಾರಾಯಣನಿಗೆ ಸಾಲ ಕೊಡುವ ಶಕ್ತಿಶಾಲಿಯಾದ ಕುಬೇರ ಯಾರು? ಅವನು ಹೇಗೆ ಆ ಮಟ್ಟಕ್ಕೆ ಬೆಳೆಯುತ್ತಾನೆ? ಇನ್ನೊಂದು ಕುತೂಹಲ ಎಂದರೆ, ಪೂರ್ವ ಜನ್ಮದಲ್ಲಿ ಒಬ್ಬ ಕಳ್ಳನಾಗಿ ಜನಿಸಿದ್ದವನನ್ನು ಮತ್ತೊಂದು ಜನ್ಮದಲ್ಲಿ ದೇವರನ್ನಾಗಿ ಯಾಕೆ ಮಾಡುತ್ತಾರೆ? ಮತ್ತಷ್ಟೇ ಅಲ್ಲ, ಪ್ರತಿದಿನ ಪೂಜಿಸುವ ಮಹಾದೇವನ ಪತ್ನಿಯಾದ ಪಾರ್ವತಿ ದೇವಿಯನ್ನು ತಪ್ಪಾದ ದೃಷ್ಟಿಯಿಂದ ನೋಡಿದ ಘಟನೆಯೂ ಇದೆ. ಇವೆಲ್ಲ ವಿಚಾರಗಳನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಿಮಗೆ ಒಂದು ಗ್ಯಾರಂಟಿ ಕೊಡುತ್ತೇನೆ ಸ್ನೇಹಿತರೆ, ಈ ಕತೆ ಸಿನಿಮಾ ಮಟ್ಟದಲ್ಲಿ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ರಾವಣ, ಗಣೇಶನಂತ ಪಾತ್ರಗಳೂ ಬರುತ್ತವೆ. ಅದಕ್ಕಾಗಿ ಮುಂದಿನ 10 ನಿಮಿಷಗಳ ಕಾಲ ಪ್ರಶಾಂತವಾಗಿ ಕೂತು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬಹಳ ಹಿಂದಿನ ಕಾಲದಲ್ಲಿ ಕಾಂಪಿಲ್ಯಪುರ ಅನ್ನುವ ನಗರದಲ್ಲಿ ಯಜ್ಞದತ್ತ ಮತ್ತು ಸಮಿದಮ್ಮ ಎಂಬ ಬ್ರಾಹ್ಮಣ ದಂಪತಿಗಳು ಇದ್ದರು. ಯಜ್ಞದತ್ತ ಶಾಸ್ತ್ರ ಪುರಾಣಗಳಲ್ಲಿ ಪರಿಣಿತಿ ಹೊಂದಿದ್ದ. ಆ ಕಾರಣಕ್ಕೆ ಅವನನ್ನು ಅಲ್ಲಿ ಇರುವ ರಾಜನು ರಾಜಗುರುವಾಗಿಸಿದ್ದ. ಈ ದಂಪತಿಗಳಿಗೆ ಗುಣನಿಧಿ ಎಂಬ ಮಗನಿದ್ದನು. ಆದರೆ ಗುಣನಿಧಿ ಒಳ್ಳೆಯವನು ಅಲ್ಲ. ಜೂಜಾಟ, ಕೆಟ್ಟ ಹವ್ಯಾಸಗಳಲ್ಲಿ ಮುಳುಗಿದ್ದ. ಹಣ ಬೇಕಾದರೆ ಕಳ್ಳತನ ಮಾಡಿ ಜೂಜಾಟದಲ್ಲಿ ಹಾಳು ಮಾಡುತ್ತಿದ್ದ. ತಾಯಿ ಸಮಿದಮ್ಮನಿಗೆ ಒಬ್ಬನೇ ಮಗ ಇದ್ದ ಕಾರಣ ಗಂಡನಿಗೆ ಹೇಳದೆ ಸುಮ್ಮನಿದ್ದಳು. ಯಜ್ಞದತ್ತ ರಾಜಗುರು ಎಂಬ ಹುದ್ದೆಯಲ್ಲಿ ಸಂಪೂರ್ಣ ಮಗ್ನನಾಗಿದ್ದರಿಂದ ಮಗನ ತಪ್ಪುಗಳ ಬಗ್ಗೆ ಗಮನ ಕೊಡಲಿಲ್ಲ. ಒಂದು ದಿನ ಯಜ್ಞದತ್ತನಿಗೆ ರಾಜನು ಬಹುಮಾನವಾಗಿ ಒಂದು ವಜ್ರದ ಉಂಗುರವನ್ನು ಕೊಟ್ಟಿರುತ್ತಾರೆ. ಮನೆಯಲ್ಲಿದ್ದ ಎಲ್ಲ ಹಣ ಖಾಲಿಯಾದ ಮೇಲೆ ಗುಣನಿಧಿಯು ಆ ಉಂಗುರವನ್ನು ಜೂಜಾಟಕ್ಕೆ ಇಟ್ಟು ಸೋತು ಬಿಡುತ್ತಾನೆ. ಅದೃಷ್ಟವತ್ ಆ ಉಂಗುರವನ್ನು ಗೆದ್ದವನು ಒಂದು ದಿನ ಯಜ್ಞದತ್ತನ ಎದುರಿಗೆ ಬಂದು ಸಿಕ್ಕಾಕಿಕೊಳ್ಳುತ್ತಾನೆ. ಈ ಉಂಗುರ ನಿನ್ನ ಕೈಗೆ ಹೇಗೆ ಬಂದಿತು ಎಂದು ಯಜ್ಞದತ್ತನು ಗಟ್ಟಿಯಾಗಿ ಕೇಳಿದ. ಭಯಪಟ್ಟ ಆ ವ್ಯಕ್ತಿ ಗುಣನಿಧಿಯಿಂದ ಜೂಜಿನಲ್ಲಿ ಗೆದ್ದೆ ಎಂದು ಹೇಳಿಬಿಟ್ಟ. ಇದರಿಂದ ಯಜ್ಞದತ್ತನ ಕೋಪದಿಂದ ತಾಯಿ ಸಮಿದಮ್ಮನಿಗೆ ವಾರ್ನಿಂಗ್ ಸಹ ಕೊಟ್ಟಿದ್ದರು. ಆದರೆ ಈ ವಿಚಾರ ಗುಣನಿಧಿಗೆ ಗೊತ್ತಾದ ಮೇಲೆ ತಂದೆಯ ಬಳಿ ಹೋದರೆ ಏನಾಗುತ್ತದೋ ಎಂಬ ಭಯದಿಂದ ಅವನು ಸ್ನೇಹಿತರ ಮನೆಗಳಲ್ಲಿ ತಂಗಲು ಯತ್ನಿಸಿದ. ಆದರೆ ಅವನ ಕೆಟ್ಟ ಹವ್ಯಾಸದಿಂದ ಯಾರೂ ಒಪ್ಪಲಿಲ್ಲ. ಇನ್ನೇನು ಮಾಡಲಿ ಎಂದು ಯೋಚಿಸುತ್ತಾ ಅವನು ಗೌತಮಿ ನದಿಯನ್ನು ದಾಟಿ ಹತ್ತಿರದ ಊರಿಗೆ ಹೋದ. ಆ ದಿನ ಮಹಾಶಿವರಾತ್ರಿ. ಊರಿನ ಜನರೆಲ್ಲ ದೇವಾಲಯದಲ್ಲಿ ಜಾಗರಣೆ ಮಾಡುತ್ತಿದ್ದರು. ಜನರು ಒಬ್ಬರೊಬ್ಬರಾಗಿ ಮನೆಗೆ ಹಿಂತಿರುಗುತ್ತಿದ್ದಂತೆ ಗುಣನಿಧಿಗೆ ಹಸಿವು ತಟ್ಟಿತು. ಗರ್ಭಗುಡಿ ಹತ್ತಿರ ಹೋಗಿ ಪ್ರಸಾದ ಹುಡುಕಲು ಪ್ರಯತ್ನಿಸಿದನು. ಆದರೆ ದೀಪ ಆರಿಬಿಟ್ಟಿದ್ದರಿಂದ ಸುತ್ತಲೂ ಕತ್ತಲೆ ಇತ್ತು. ಗುಣನಿಧಿಯು ತನ್ನ ಬಟ್ಟೆಯ ತುಂಡನ್ನು ಹರಿದು ಆ ಬಟ್ಟೆಯಿಂದಲೇ ಬತ್ತಿ ಮಾಡಿ ದೀಪವನ್ನು ಬೆಳಗಿಸತೊಡಗಿದ. ಪ್ರಸಾದ ಕಾಣಿಸಿಕೊಂಡಾಗ ಸಂತೋಷದಿಂದ ತೆಗೆದುಕೊಂಡು ಅಲ್ಲಿಂದ ಹೊರಟನು. ಆದರೆ ಹೊರಬರುವಾಗ ಒಬ್ಬ ಭಕ್ತನ ಕಾಲಿಗೆ ತಾಗಿ ನಂದೀಶ್ವರನ ಮೇಲೆ ಬಿದ್ದು ತಲೆಗೆ ಬಲವಾಗಿ ಬಡಿದು ಅಲ್ಲಿ ಸಾವನ್ನಪ್ಪುತ್ತಾನೆ. ಸ್ನೇಹಿತರೆ, ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ? ಅವನಿಗೆ ಗೊತ್ತಿಲ್ಲದೆ ಗೌತಮಿ ನದಿಯಲ್ಲಿ ಸ್ನಾನ ಮಾಡಿ ಉಪವಾಸ, ಜಾಗರಣೆ, ಶಿವನಿಗೆ ದೀಪ ಹಚ್ಚುವುದು ಇವೆಲ್ಲ ಮಹಾಶಿವರಾತ್ರಿಯ ದಿನದಂದೇ ಮಾಡಿದ ಕಾರಣ ಅವನ ಆತ್ಮ ಕೈಲಾಸ ಪ್ರಾಪ್ತಿಯಾಯಿತು. ಈ ರೀತಿ ತನ್ನ ಪ್ರಾಣವನ್ನು ಬಿಟ್ಟ ಗುಣನಿಧಿ ತನ್ನ ಮುಂದಿನ ಜನ್ಮದಲ್ಲಿ ನಿಜಕ್ಕೂ ಪ್ರಪಂಚವನ್ನೇ ನಡೆಸುವ ಧನಕ್ಕೆ ಅಧಿಪತಿಯಾಗಿ ಹೇಗೆ ಬದಲಾಗುತ್ತಾನೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಬ್ರಹ್ಮದೇವರಿಗೆ 10 ಜನ ಮಾನಸ ಪುತ್ರರು ಇದ್ದಾರೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮಾನಸ ಪುತ್ರರು ಅಂದ್ರೆ ತನ್ನ ಜ್ಞಾನದಿಂದ ಹುಟ್ಟಿಸಿರುವ ಪುತ್ರರು ಎಂದರ್ಥ. ಅದರಲ್ಲಿ ಒಬ್ಬರಾದ ಪುಲಸ್ತ್ಯ ಮಹರ್ಷಿ ಒಂದು ದಿನ ಮೇರು ಪರ್ವತಗಳಿಗೆ ಹತ್ತಿರವಿರುವ ತೃಣಬಿಂದು ಮಹರ್ಷಿಯ ಆಶ್ರಮಕ್ಕೆ ಹೋಗಿ ಅಲ್ಲಿನ ಪರಿಸರ ತುಂಬಾ ಪ್ರಶಾಂತತೆಯಿಂದ ಇರೋದ್ರಿಂದ ಅಲ್ಲೇ ತಪಸ್ಸನ್ನ ಶುರು ಮಾಡಬೇಕೆಂದು ಅವರು ತೀರ್ಮಾನಿಸಿಕೊಳ್ಳುತ್ತಾರೆ. ಆ ಆಶ್ರಮದ ತುಂಬಾ ಸುಂದರವಾಗಿ ಮತ್ತು ಆಹ್ಲಾದಕರವಾಗಿ ಇರುವುದರಿಂದ ಅಲ್ಲಿ ದೇವಕನ್ಯೆಯರು, ಅಪ್ಸರೆಯರು, ನಾಗಕನ್ಯೆಯರು ಅವಾಗವಾಗ ಬಂದು ಸಮಯವನ್ನ ಕಳೆಯುತ್ತಾ ಇರುತ್ತಾರೆ. ಈ ರೀತಿ ಆಗಾಗ ಬರುವ ಕನ್ಯೆಯರಿಂದ ಪುಲಸ್ತ್ಯನ ತಪಸ್ಸಿಗೆ ಭಂಗ ಉಂಟಾಗಲು ಶುರುವಾಗುತ್ತದೆ. ಇದರಿಂದ ಸಹನೆ ಕಳೆದುಕೊಂಡ ಪುಲಸ್ತ್ಯ, ಇನ್ನು ಮುಂದೆ ಯಾರಾದರೂ ನನ್ನ ಹತ್ತಿರ ಬಂದು ನನ್ನ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಿದರೆ ಅವರು ಮದುವೆಗೂ ಮುಂಚೆಯೇ ಗರ್ಭ ಧರಿಸುತ್ತಾರೆ ಎಂದು ಶಾಪ ಕೊಟ್ಟು ಮತ್ತೆ ತನ್ನ ತಪಸ್ಸನ್ನು ಶುರು ಮಾಡುತ್ತಾನೆ. ಈ ಶಾಪಕ್ಕೆ ಭಯಪಟ್ಟು ಅಪ್ಸರೆಯರು, ದೇವಕನ್ಯೆಯರು ಮತ್ತು ನಾಗಕನ್ಯೆಯರು ಯಾರೂ ಕೂಡ ತನ್ನ ಹತ್ತಿರ ಹೋಗದ ಹಾಗೆ ಜಾಗೃತಿ ಪಡುತ್ತಾನೆ. ಆದರೆ ಈ ಶಾಪದ ಬಗ್ಗೆ ಗೊತ್ತಿರದ ತೃಣಬಿಂದು ಮಹರ್ಷಿಯ ಮಗಳು ಆ ಕಡೆಯಿಂದ ಹೋಗ್ತಾ ಇರುವಾಗ ವೇದಗಳನ್ನು ಸ್ಮರಿಸುತ್ತಾ ತಪಸ್ಸು ಮಾಡ್ತಾ ಇರುವ ಪುಲಸ್ತ್ಯ ಮಹರ್ಷಿಯ ತೇಜಸ್ಸನ್ನು ನೋಡಿ ಆತನ ಕಡೆ ನಡೆಯಲು ಶುರು ಮಾಡುತ್ತಾಳೆ. ಇದರಿಂದ ತಕ್ಷಣವೇ ಪುಲಸ್ತ್ಯ ಶಾಪದ ಕಾರಣದಿಂದ ಆಕೆಗೆ ಅಲ್ಲೇ ಗರ್ಭ ಬಂದಿಬಿಡುತ್ತದೆ. ಇದನ್ನು ನೋಡಿ ದುಃಖಪಟ್ಟು ತಕ್ಷಣವೇ ತನ್ನ ತಂದೆಯಾಗಿರುವ ತೃಣಬಿಂದು ಮಹರ್ಷಿಯ ಹತ್ತಿರ ಹೋಗಿ ನಡೆದಿರುವ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಆ ಮಹರ್ಷಿ ತನ್ನ ದಿವ್ಯ ದೃಷ್ಟದಿಂದ ಏನು ನಡೆಯಿತು ಎಂಬುದನ್ನು ತಿಳಿದುಕೊಂಡು ಪುಲಸ್ತ್ಯ ಮಹರ್ಷಿಯ ಹತ್ತಿರ ಹೋಗಿ ತನ್ನ ಮಗಳನ್ನು ಹೆಂಡತಿಯಾಗಿ ಸ್ವೀಕರಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಇದರಿಂದ ತೃಣಬಿಂದು ಮಹರ್ಷಿಯ ದುಃಖವನ್ನು ಅರ್ಥ ಮಾಡಿಕೊಂಡು ಪುಲಸ್ತ್ಯ ತನ್ನನ್ನ ಹೆಂಡತಿಯಾಗಿ ಸ್ವೀಕರಿಸುತ್ತಾನೆ. ಈ ರೀತಿ ಹೆಂಡತಿಯಾದ ನಂತರ ಅವನಿಗೆ ಮಾಡಿರುವ ಸೇವೆಗಳನ್ನು ನೋಡಿ ತನಗಿರುವಂತೆ ಜ್ಞಾನವನ್ನ ಮತ್ತೆ ಶಕ್ತಿಯನ್ನು ಹೊಂದಿ ಹುಟ್ಟುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾನೆ. ಈ ರೀತಿ ಹುಟ್ಟಿರುವ ಮಗನೇ ವಿಶ್ರವಾಸ್ ಎಂಬ ಮಹರ್ಷಿ. ಈತನಿಗಿರುವ ವೇದಜ್ಞಾನದ ಕಾರಣದಿಂದ ಈತನನ್ನು ವಿಶ್ರವ ಬ್ರಹ್ಮ ಎಂದು ಕೂಡ ಕರೆಯಲಾಗುತ್ತೆ. ಈ ರೀತಿ ಈತನಿಗೆ ಮತ್ತು ಭಾರದ್ವಾಜ ಮಹರ್ಷಿಯ ಮಗಳಾದ ದೈವವರ್ಣನಿಗೆ ಹುಟ್ಟಿರುವ ಸಂತಾನವೇ ವೈಶ್ರವಣ. ಈ ವೈಶ್ರವಣ ಬೇರೆ ಯಾರೂ ಅಲ್ಲ, ತನ್ನ ಗತ ಜನ್ಮದಲ್ಲಿ ತಲೆ ಒಡೆದು ಹೋಗಿ ಶಿವರಾತ್ರಿಯ ದಿನದಂದು ಸತ್ತು ಹೋಗಿರುವ ಗುಣನಿಧಿ. ಹಾಗಾದರೆ ಈ ವೈಶ್ರವಣ ಕುಬೇರನಾಗಿ ಹೇಗೆ ಬದಲಾದ ಎಂಬುದನ್ನು ತಿಳಿದುಕೊಳ್ಳುವ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದೀರಾ ಅಂದರೆ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಅದರಿಂದ ವಿಡಿಯೋ ಇಷ್ಟ ಆದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಇನ್ನು ವಿಡಿಯೋ ಕಂಟಿನ್ಯೂ ಮಾಡೋಣ. ಈ ವೈಶ್ರವಣ ಹುಟ್ಟಿದಾಗ ತುಂಬಾ ಕುಬ್ಜವಾಗಿ, ದಪ್ಪವಾಗಿ, 3 ಕಾಲುಗಳಿಂದ 8 ದಂತಗಳಿಂದ ನೋಡೋಕೆ ತುಂಬಾ ವಿಚಿತ್ರವಾಗಿರುತ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ವೈಶ್ರವಣನಿಗೆ ಚಿಕ್ಕಂದಿನಿಂದಲೇ ಮಹಾಶಿವನ ಮೇಲೆ ಅಪಾರವಾದ ಭಕ್ತಿ ಇದೆ ಎಂದು ತನ್ನ ತಪೋಶಕ್ತಿಯಿಂದ ತಿಳಿದುಕೊಂಡ ವಿಶ್ರವ ಬ್ರಹ್ಮ ಚಿಕ್ಕ ವಯಸ್ಸಿನಲ್ಲೇ ತಪಸ್ಸು ಮಾಡಿಕೊಳ್ಳೋಕೆ ಪರ್ಮಿಷನ್ ಅನ್ನ ಕೊಡುತ್ತಾನೆ. ಇದರಿಂದ ವೈಶ್ರವಣ ಶಿವನಿಗೋಸ್ಕರ 1000 ವರ್ಷಗಳವರೆಗೆ ದ್ರವ ಪದಾರ್ಥಗಳ ಮಾತ್ರವೇ ಸೇವಿಸಿ ಗಾಳಿಯನ್ನು ಕೂಡ ಸೇವಿಸದೆ ಘೋರವಾದ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಪರಮಶಿವ ಪ್ರತ್ಯಕ್ಷನಾಗಿ ತನ್ನನ್ನ ಲೋಕವನ್ನು ನಡೆಸುವ ಧನಕ್ಕೆ ಅಧಿಪತಿಯನ್ನಾಗಿ ಮಾಡಿ ವೈಶ್ರವಣನಾಗಿರುವ ನನ್ನನ್ನ ಕುಬೇರನಾಗಿ ಮಾಡಿ ಅಲ್ಲಿಂದ ಹೋಗಿಬಿಡುತ್ತಾನೆ. ಆದರೆ ಆತ ಎಲ್ಲಿರಬೇಕು ಎಂಬುದು ಅರ್ಥವಾಗದೆ ಕುಬೇರ ತಕ್ಷಣವೇ ಬ್ರಹ್ಮನಿಗೋಸ್ಕರ ತಪಸ್ಸನ್ನು ಮಾಡುತ್ತಾನೆ. ಇದರಿಂದ ಬ್ರಹ್ಮ ಪ್ರತ್ಯಕ್ಷನಾಗಿ ಪ್ರಸ್ತುತ ಲಂಕಾ ನಗರವನ್ನ ಆಳುತ್ತಾ ಇರುವ ರಾಕ್ಷಸರೆಲ್ಲರೂ ಕೂಡ ಮಹಾವಿಷ್ಣುವಿನ ಭಯದಿಂದ ಓಡಿ ಹೋಗಿರುವುದರಿಂದ ಇನ್ನು ಮುಂದೆ ನೀನೇ ಆ ಲಂಕಾ ನಗರದಲ್ಲಿ ಪಾಲಕನಾಗಿ ಲಂಕಾಧಿಪತಿಯಾಗಿ ಜವಾಬ್ದಾರಿಗಳನ್ನು ಸ್ವೀಕರಿಸು ಎಂದು ಹೇಳಿ ತನಗೆ ಪುಷ್ಪಕ ವಿಮಾನವನ್ನು ಕೂಡ ಕೊಟ್ಟು ಹೋಗಿಬಿಡುತ್ತಾನೆ. ಇದರಿಂದ ಕುಬೇರ ತನ್ನ ತಂದೆ ತಾಯಿಗಳ ಜೊತೆ ಲಂಕಾ ನಗರಕ್ಕೆ ಬಂದು ತನ್ನ ಆಳ್ವಿಕೆಯನ್ನು ಶುರು ಮಾಡುತ್ತಾನೆ. ಇದರಿಂದ ಕುಬೇರನ ಐಶ್ವರ್ಯವನ್ನು ಮತ್ತು ವೈಭವವನ್ನು ನೋಡಿ ಪಾತಾಳ ರಾಜನಾಗಿರುವ ಸುಮಾಲಿ ಅಸೂಯೆ ಪಟ್ಟುಕೊಂಡನು. ಸುಮಾಲಿಯ ಮಗಳಾಗಿರುವ ಕೈಕಸಿ ವಿಶ್ರವ ಬ್ರಹ್ಮನ ಎರಡನೇ ಹೆಂಡತಿಯಾಗಿರುತ್ತಾಳೆ. ಅಂದರೆ ಕುಬೇರನಿಗೆ ಆಕೆ ಮಲತಾಯಿ ಆಗ್ತಾಳೆ. ಸೊ ಒಂದು ದಿನ ಕೈಕಸಿ ವಿಶ್ರವ ಬ್ರಹ್ಮನ ಹತ್ತಿರ ಹೋಗಿ ನನಗೆ ತಕ್ಷಣವೇ ಕುಬೇರನಂತಹ ಮಗನನ್ನು ಪ್ರಸಾದಿಸು ಎಂದು ಹಠ ಮಾಡುತ್ತಾಳೆ. ಇದರಿಂದ ಏನೂ ಮಾಡೋಕ್ಕಾಗದೆ ವಿಶ್ರವ ಕೈಕಸಿಯ ಜೊತೆ ಕೆಟ್ಟ ಸಮಯದಲ್ಲಿ ಒಂದಾಗುವುದರಿಂದ ರಾವಣಾಸುರ ಮತ್ತು ಕುಂಭಕರ್ಣ ಎಂಬ ರಾಕ್ಷಸರು ಜನಿಸುತ್ತಾರೆ. ಸೊ ಇದನ್ನ ನೋಡಿ ದುಃಖಪಟ್ಟ ಕೈಕಸಿ ನನಗೆ ಇನ್ನೊಬ್ಬ ಒಳ್ಳೆ ಲಕ್ಷಣಗಳನ್ನು ಹೊಂದಿರುವ ಮಗನನ್ನು ಪ್ರಸಾದಿಸಿ ಎಂದು ಹಠ ಮಾಡುತ್ತಾಳೆ. ಅದಕ್ಕಾಗಿಯೇ ಈ ಬಾರಿ ಆಕೆಗೆ ವಿಷ್ಣು ಭಕ್ತಿ ಜಾಸ್ತಿ ಇರುವ ವಿಭೀಷಣ ಜನಿಸುತ್ತಾನೆ. ಈ ರೀತಿ ಕುಬೇರನಿಗೆ ರಾವಣಾಸುರ, ಕುಂಭಕರ್ಣ ಮತ್ತು ವಿಭೀಷಣ ಮೂರು ಜನರು ಕೂಡ ಸೋದರರಾಗುತ್ತಾರೆ. ಸೊ ರಾವಣ ಮತ್ತು ಕುಂಭಕರ್ಣ ರಾಕ್ಷಸರಾಗಿರುವ ತನ್ನ ತಾತನಾಗಿರುವ ಸುಮಾಲಿಯ ಹತ್ತಿರವೇ ಬೆಳೆಯುತ್ತಾರೆ. ಒಂದು ದಿನ ಕುಬೇರ ಗಾಳಿಯಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗುತ್ತಾ ಇರುವಾಗ ಕೈಕಸಿ ರಾವಣನನ್ನು ಕರೆದು ಆ ವಿಮಾನವನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತಾಳೆ. ಸೊ ಅಂದಿಗೆ ಕುಬೇರನ ಐಶ್ವರ್ಯ ಮತ್ತು ಅಧಿಕಾರವನ್ನು ನೋಡಿ ಅಸೂಯೆಯಿಂದ ಇರುವ ರಾವಣ ಒಂದೇ ಸಲ ಸಡನ್ ಆಗಿ ಲಂಕಾ ನಗರದ ಮೇಲೆ ದಾಳಿ ಮಾಡ್ತಾನೆ. ಅಂದಿಗೆ ಶಿವನಿಗೋಸ್ಕರ ತಪಸ್ಸನ್ನು ಮಾಡಿ ಬಹಳಷ್ಟು ವರಗಳನ್ನು ಕೂಡ ಪಡೆದಿರುವ ರಾವಣಾಸುರ ಕುಬೇರನನ್ನು ಎದುರಿಸಿ ಲಂಕಾ ನಗರವನ್ನು ಮತ್ತು ಪುಷ್ಪಕ ವಿಮಾನವನ್ನು ತನ್ನಿಂದ ಕಸಿದುಕೊಳ್ಳುತ್ತಾನೆ. ಇದರಿಂದ ಕುಬೇರನಿಗೆ ಅಷ್ಟೊಂದು ಶಕ್ತಿ ಸಾಮರ್ಥ್ಯಗಳು ಇಲ್ಲದೆ ಇರುವುದರಿಂದ ಅಲ್ಲಿಂದ ಕಾಶಿಗೆ ಹೋಗಿ ಈ ಬಾರಿ ಒಂಟಿ ಕಾಲಿನ ಮೇಲೆ ನಿಂತು ಗಾಳಿಯನ್ನು ಕೂಡ ಸೇವಿಸದೆ ಮತ್ತೆ ಶಿವನಿಗೋಸ್ಕರ ತಪಸ್ಸನ್ನು ಮಾಡಲು ಶುರು ಮಾಡುತ್ತಾನೆ. ಸೊ ಮಹಾಶಿವ ಎಂದರೆ ಭೋಲೆನಾಥ ಎಂದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯವೇ. ಅಷ್ಟೊತ್ತಿಗೆ ಮಹಾಶಿವನ ವರಗಳ ಕಾರಣದಿಂದ ರಾವಣ ಮಾಡದ ಕೆಟ್ಟ ಕೆಲಸಗಳಿಲ್ಲ. ಸೊ ಈ ಬಾರಿ ಕುಬೇರನಿಗೆ ಎಂತಹ ವರಗಳನ್ನು ಪ್ರಸಾದಿಸುತ್ತಾನೋ ಏನೋ ಎಂಬ ಭಯಪಟ್ಟು ಇಂದ್ರ ಕುಬೇರನ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಲು ಬಹಳಷ್ಟು ಬಾರಿ ಪ್ರಯತ್ನಿಸುತ್ತಾನೆ. ಆದರೆ ಕುಬೇರ ಸ್ವಲ್ಪವೂ ಅಳಗಾಡದೇ ಇಲ್ಲ. ಒಂಟಿ ಕಾಲಿನ ಮೇಲೆ ನಿಂತು ಕಾಲದ ಜೊತೆಗೆ ತನ್ನ ಶರೀರದಲ್ಲಿ ಕೇವಲ ಅಸ್ಥಿಪಂಜರ ಮಾತ್ರವೇ ಉಳಿದಿದ್ದರೂ ಕೂಡ ಆ ತಪಸ್ಸನ್ನು ನಿಲ್ಲಿಸೋದಿಲ್ಲ. ಇದರಿಂದ ಕುಬೇರನ ತಪಸ್ಸಿಗೆ ಮೆಚ್ಚಿ ಪರಮಶಿವ ಪ್ರತ್ಯಕ್ಷನಾಗಿ ಈ ಬಾರಿ ತನಗೋಸ್ಕರ ಬಂಗಾರ, ಬೆಳ್ಳಿ, ವಜ್ರ ವೈಡೂರ್ಯಗಳಿಂದ ನಿರ್ಮಿತವಾದ ಕಟ್ಟಡಗಳಿಂದ, ಹಸಿರಾಗಿರುವ ಮರ ಗಿಡಗಳಿಂದ, ಬಹಳಷ್ಟು ನದಿಗಳಿಂದ ಲಂಕಾ ನಗರಕ್ಕಿಂತ 100 ಪಟ್ಟು ಹೆಚ್ಚು ಸೌಂದರ್ಯವನ್ನು ಹೊಂದಿರುವ ಅಲಕಾಪುರಿ ಎಂಬ ನಗರವನ್ನು ನಿರ್ಮಿಸಿ ಇಂದಿನಿಂದ ನೀನು ಯಕ್ಷರಿಗೆ, ಗಂಧರ್ವರಿಗೆ ಮತ್ತು ಗುಹೆಯರಿಗೆ ರಾಜನಾಗಿ ನನ್ನ ಪ್ರಿಯ ಮಿತ್ರನಾಗಿ ಚರಿತ್ರೆಯಲ್ಲಿ ಉಳಿದು ಹೋಗ್ತೀಯ ಎಂದು ಬಹಳಷ್ಟು ವರಗಳನ್ನು ಕೊಟ್ಟು ಕುಬೇರನಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಮಾಯವಾಗಿ ಬಿಡುತ್ತಾನೆ. ಅಂದಿನಿಂದ ಕುಬೇರ ಅಲಕಾಪುರಿ ನಗರವನ್ನ ಸಕಲ ಸೌಕರ್ಯಗಳಿಂದ ಆಳೋಕೆ ಶುರು ಮಾಡುತ್ತಾನೆ. ಸೊ ನಮ್ಮ ದೊಡ್ಡವರು ಯಾವಾಗಲೂ ಹೇಳುತ್ತಾ ಇರುತ್ತಾರೆ, ಜೀವನದಲ್ಲಿ ನಮ್ಮ ಹತ್ತಿರ ಎಷ್ಟು ದುಡ್ಡಿದ್ದರೂ ಕೂಡ ಗರ್ವ ತೋರಿಸಿದರೆ ಅಥವಾ ಕೆಟ್ಟ ಅಭಿಪ್ರಾಯಗಳಿದ್ದರೆ ನಮಗೆ ಕಷ್ಟಗಳು ತಪ್ಪಲ್ಲ ಅಂತ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕುಬೇರನ ಜೀವನದಲ್ಲಿ ನಡೆದಿರುವ ಎರಡು ಘಟನೆಗಳು. ಅದರಲ್ಲಿ ಮೊದಲನೆಯದ್ದು, ಒಂದು ದಿನ ಮಹಾಶಿವನನ್ನು ತನ್ನ ಮನೆಗೆ ಊಟಕ್ಕಾಗಿ ಆಹ್ವಾನಿಸೋಕೆ ಕುಬೇರ ಕೈಲಾಸಕ್ಕೆ ಹೋಗುತ್ತಾನೆ. ಅಲ್ಲಿ ಮಹಾಶಿವನನ್ನು ನೋಡಿ, ಪಾಪ ಮಹಾಶಿವ ಹುಲಿಯ ಚರ್ಮವನ್ನು ಧರಿಸಿ ಹಾವನ್ನು ಅಲಂಕಾರವನ್ನಾಗಿ ಧರಿಸಿದ್ದಾನೆ, ಅವರ ಜೊತೆ ಹೋಲಿಸಿಕೊಂಡರೆ ನಾನು ಎಷ್ಟೋ ಬೆಟರ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಸೊ ಆತನ ಗರ್ವದಿಂದ ಗಮನಿಸಿದ ಮಹಾಶಿವ ಕುಬೇರನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು ಎಂದು ತನ್ನ ಬದಲಾಗಿ ವಿಘ್ನೇಶ್ವರನನ್ನು ಕರೆದುಕೊಂಡು ಹೋಗು ಎಂದು ಕುಬೇರನಿಗೆ ಹೇಳುತ್ತಾನೆ. ಆಗ ಕುಬೇರ ಮುಗಳ್ನಕ್ಕಿ, ನಾನು ಇಂತಹ ಕೋಟ್ಯಾಂತರ ಮಕ್ಕಳ ಹಸಿವನ್ನು ತೀರಿಸಬಲ್ಲೆ ಎಂದು ಹಾಸ್ಯದಾಯಕವಾಗಿ ಹೇಳಿ ಗಣೇಶನನ್ನ ಅಲ್ಲಿಂದ ಕರೆದುಕೊಂಡು ಹೋಗುತ್ತಾನೆ. ಈ ರೀತಿ ಕುಬೇರ ಪಂಚಭಕ್ಷಕ ಪರಮಾನ್ನವನ್ನ ಇಡ್ತಾ ಇದ್ದಂತೆ ಗಣೇಶ ಅದನ್ನ ಖಾಲಿ ಮಾಡ್ತಾ ಇದ್ದ. ಈ ರೀತಿ ಎಷ್ಟು ಇಟ್ಟರೂ ಕೂಡ ತಕ್ಷಣದಲ್ಲೇ ತಿಂದು ಮತ್ತೆ ಹಸಿವಾಗ್ತಾ ಇದೆ ಎಂದು ಹೇಳ್ತಾ ಇರುವ ಗಣೇಶನನ್ನು ನೋಡಿ ಕುಬೇರನಿಗೆ ಏನು ಮಾಡಬೇಕು ಎಂಬುದು ಅರ್ಥವಾಗಲ್ಲ. ಇದರಿಂದ ಮಹಾಶಿವನ ಹತ್ತಿರ ಓಡೋಡಿ ಹೋಗಿ ತನ್ನ ಅಹಂಕಾರವನ್ನು ಕ್ಷಮಿಸಿ ಎಂದು, ಗಣೇಶನ ಹಸಿವನ್ನು ನನಗೆ ತೀರಿಸಲು ಆಗ್ತಾ ಇಲ್ಲ ಎಂದು ಕಾಲಿಗೆ ಬೀಳುತ್ತಾನೆ. ಆಗ ಮಹಾಶಿವ ಅಹಂಕಾರವನ್ನು ಬಿಟ್ಟು ಭಕ್ತಿಯಿಂದ ಗಣೇಶನಿಗೆ ಈ ಆಹಾರವನ್ನು ಕೊಡು ಎಂದು ಹೇಳುತ್ತಾನೆ. ಈ ರೀತಿ ಪ್ರೀತಿಯಿಂದ ಭಕ್ತಿ ಶ್ರದ್ಧೆಯಿಂದ ಆ ಆಹಾರವನ್ನು ವಿನಾಯಕನಿಗೆ ಕೊಡುತ್ತಾನೆ. ಅದನ್ನು ತಿಂದ ನಂತರ ನನ್ನ ಹೊಟ್ಟೆ ತುಂಬಿದೆ ಎಂದು ಹೇಳಿ ಹೋಗಿಬಿಡುತ್ತಾನೆ. ಆಗಲೇ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂಬುದನ್ನು ಕುಬೇರ ಅರ್ಥ ಮಾಡಿಕೊಳ್ಳುತ್ತಾನೆ. ಇನ್ನು ಎರಡನೆಯದ್ದು, ಪಾರ್ವತಿ ದೇವಿಯನ್ನು ಕುಬೇರ ತಪ್ಪು ದೃಷ್ಟಿಯಿಂದ ನೋಡೋದು. ಕುಬೇರ ಮೊದಲ ಬಾರಿ ಕೈಲಾಸಕ್ಕೆ ಹೋದಾಗ ಪಾರ್ವತಿ ದೇವಿ ಮಹಾಶಿವನ ಭುಜದ ಮೇಲೆ ಕೈ ಹಾಕಿರುವುದನ್ನು ಗಮನಿಸುತ್ತಾನೆ. ತನ್ನ ಎದುರಿಗೆ ಇರುವುದು ಪಾರ್ವತೀ ದೇವಿ ಎಂದು ಅರ್ಥ ಮಾಡಿಕೊಳ್ಳದ ಕುಬೇರ ತನ್ನ ಮನಸ್ಸಿನಲ್ಲಿ ಶಿವನ ಭುಜದ ಮೇಲೆಯೇ ಕೈ ಹಾಕಿ ಮಾತನಾಡುತ್ತಿದ್ದಾಳೆ, ಯಾರೀಕೆ ನನಗಿಂತ ದೊಡ್ಡ ಭಕ್ತಳ? ಕೊನೆಗೆ ಮಹಾಶಿವನಾದರೂ ಕೂಡ ಸ್ತ್ರೀಯ ಮುಂದೆ ದಾಸನಾಗಿದ್ದಾನೆ ಎಂದು ಕುಬೇರ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಪಾರ್ವತೀ ದೇವಿಯನ್ನು ವಕ್ರ ದೃಷ್ಟಿಯಿಂದ ನೋಡ್ತಾನೆ. ಸೊ ಇದನ್ನ ಗಮನಿಸಿದ ಪಾರ್ವತೀ ದೇವಿಗೆ ಕೋಪ ಬಂದು, ಯಾವ ಕಣ್ಣಿನಿಂದ ನನ್ನನ್ನು ವಕ್ರವಾಗಿ ನೋಡಿದ್ದೀಯಾ, ಆ ಕಣ್ಣು ಮಾಯವಾಗಿ ಬಿಡಲಿ ಎಂದು ಶಾಪ ಕೊಡುತ್ತಾಳೆ. ಈ ರೀತಿ ಕುಬೇರ ತನ್ನ ಕಣ್ಣನ್ನು ಕಡಿದುಕೊಳ್ಳುತ್ತಾನೆ. ಆಗ ಮಹಾಶಿವ, ಪಾರ್ವತೀ ದೇವಿ ಕುಬೇರ ನನ್ನ ಪರಮ ಭಕ್ತ, ನಮಗೆ ಮಗನ ಸಮಾನ, ಯಾವಾಗಲೂ ನಮ್ಮ ಪಕ್ಕದಲ್ಲಿರುವ ಅದೃಷ್ಟ ಆತನಿಗೆ ಸಿಗಲಿಲ್ಲ ಎಂದು ಅಸೂಯೆ ಪಟ್ಟಿರುತ್ತಾನೆ ಅಷ್ಟೇ. ನಿನ್ನ ಶಾಪವನ್ನು ಹಿಂತೆಗೆದುಕೋ ಎಂದು ಪಾರ್ವತಿ ದೇವಿಗೆ ಹೇಳುತ್ತಾನೆ. ನಂತರ ಶಾಂತಿಗೊಂಡ ಪಾರ್ವತಿ ದೇವಿ ಕುಬೇರನ ಜೊತೆ ತನ್ನ ಶಾಪವನ್ನು ಹಿಂತೆಗೆದುಕೊಳ್ಳೋಕೆ ಆಗಲ್ಲ, ನಿನಗೆ ನೋಡುವ ದೃಷ್ಟಿಯನ್ನ ಮರಳಿ ಕೊಡುತ್ತೇನೆ, ಆದರೆ ನಿನ್ನ ಕಣ್ಣು ಮಾತ್ರ ಯಾವಾಗಲೂ ಇದೇ ರೀತಿ ಇರುತ್ತೆ ಎಂದು ಹೇಳುತ್ತಾಳೆ. ಸೊ ಈ ಘಟನೆಯ ನಂತರವೇ ಕುಬೇರನನ್ನು ಏಕಾಕ್ಷ ಪಿಂಗಲ ಎಂದು ಕೂಡ ಕರೆಯುತ್ತಾರೆ. ಸೊ ಇದು ಕುಬೇರನ ಲೈಫ್ ಸ್ಟೋರಿ. ಹಾಗಾದರೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸುತ್ತದೆ ಎಂದು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ಯಾರಾದರೂ ನೋಡುತ್ತಿದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನು ಆಕ್ಟಿವ್ ಮಾಡಿಕೊಳ್ಳಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.